ಕಸದ ತಿಪ್ಪೆಯಾಯಿತು ನಗರದ ಪ್ರಮುಖ ರಸ್ತೆಯ ಫುಟ್ಪಾತ್. ರಾಶಿ ರಾಶಿ ಕಸ ಬಿದ್ದಿದ್ರೂ ಕ್ಯಾರೆ ಅಂತ ಇಲ್ಲ ತುಮಕೂರು ಪಾಲಿಕೆ. ಎಸ್, ತುಮಕೂರು ನಗರ ಅಂದ್ರೆ ಕೇವಲ ಸ್ಮಾರ್ಟ್ ಸಿಟಿ, ಶೈಕ್ಷಣಿಕ ನಗರ ಅಂತ ಮಾತ್ರ ಅಲ್ಲ, ಗಾರ್ಬೇಜ್ ಸಿಟಿ ಅಂತಾನೆ ಫೇಮಸ್ ಆಗ್ತಾ ಇದೆ. ಕಸದ ಸಮಸ್ಯೆಯಿಂದ ನಗರದ ಸೌಂದರ್ಯ ಹಾಳಾಗ್ತಾ ಇದ್ದು, ಕ್ಲೀನ್ ಮಾಡಿಸುವ ಕೆಲಸಕ್ಕೆ ಮಾತ್ರ ಪಾಲಿಕೆ ಸಿಬ್ಬಂದಿ ಮುಂದಾಗ್ತಾ ಇಲ್ಲ. ಒಂದ್ ಕಡೆ ಅಭಿವೃದ್ಧಿ ಕೆಲಸ ಆಗ್ತಾ ಇದ್ರು ಅಭಿವೃದ್ಧಿ ಕೆಲಸದ ಜೊತೆ ಜೊತೆಗೆ ಕಸಕ್ಕೆ ಮುಕ್ತಿ ಇಲ್ಲವಾಗಿದ್ದು ತುಮಕೂರು ನಗರ ಗಾರ್ಬೇಜ್ ಸಿಟಿ ಅಂತ ಹಣೆಪಟ್ಟಿಯನ್ನ ಪಡೆದುಕೊಳ್ತಾ ಇದೆ. ಹೌದು, ನಗರದ ಶೆಟ್ಟಿಹಳ್ಳಿ ಮುಖ್ಯ ರಸ್ತೆಯ ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡ್ತಾ ಇದ್ದ ವ್ಯಾಪಾರಸ್ಥರನ್ನ ಪಾಲಿಕೆ ಕಳೆದ ಹದಿನೈದು ದಿನಗಳ ಹಿಂದೆ ಖಾಲಿ ಮಾಡಿಸಿ ಜನರ ಓಡಾಟಕ್ಕೆ ಅನುಕೂಲ ಮಾಡಿಕೊಡಲಾಗಿತ್ತು. ಜೊತೆಗೆ ಫುಟ್ಪಾತ್ ಪಕ್ಕದಲ್ಲಿದ್ದ ಚರಂಡಿಯನ್ನ ಕೂಡ ಕ್ಲೀನ್ ಮಾಡಿಸಿದ್ರು. ಇದರಿಂದ ಫುಟ್ಪಾತಿನ ಮೇಲೆ ಸ್ವಚ್ಛವಾಗಿರುತ್ತೆ, ನಾವು ವಾಕ್ ಮಾಡಬಹುದು ಎಂಬ ಸಂತಸದಲ್ಲಿದ್ದ ಜನರಿಗೆ ಪಾಲಿಕೆ ಶಾಕ್ ನೀಡಿದೆ. ಚರಂಡಿಯಲ್ಲಿದ್ದ ಕಸವನ್ನ ಫುಟ್ಪಾತ್ನಲ್ಲಿ ಪಾಲಿಕೆ ಸಿಬ್ಬಂದಿ ಬಿಟ್ಟು ಹೋಗಿದ್ದಾರೆ. ಇದರಿಂದ ಕಸ ಸುಮಾರು ಒಂದು ವಾರದಿಂದ ಕೊಳೆತು ದುರ್ನಾತ ಬೀರ್ತಾ ಇದೆ. ಜೊತೆಗೆ ಫುಟ್ಪಾತ್ನಲ್ಲಿ ಓಡಾಡಲು ಜಾಗ ಬಿಡದಷ್ಟು ಕಸದಿಂದ ಪಾದಚಾರಿಗಳ ಓಡಾಟ ಕಷ್ಟವಾಗ್ತಾ ಇದೆ. ಜೊತೆಗೆ ಹೇಗೋ ಕಸ ಇದೆ ಅಂತ ಅಕ್ಕಪಕ್ಕದ ನಿವಾಸಿಗಳು ಕಸವನ್ನ ತಂದು ಸುರಿಯುವ ಕೆಲಸವನ್ನ ಕೂಡ ಮಾಡ್ತಿದ್ದಾರೆ.
ತುಮಕೂರಿನಲ್ಲಿ ದಿನೇ ದಿನೇ ಕಸದ ಸಮಸ್ಯೆ ಹೆಚ್ಚಾಗ್ತಿರುವಂಥದ್ದು. ನಾನೀಗ ಶೆಟ್ಟಿಹಳ್ಳಿ ಮುಖ್ಯ ರಸ್ತೆಯಲ್ಲಿದ್ದೇನೆ. ಫುಟ್ಪಾತ್ನಲ್ಲೇ ರಾಶಿ ರಾಶಿ ಕಸ ಬಿದ್ದಿದೆ. ತೋರಿಸ್ತಾ ಹೋಗ್ತೀನಿ ತುಮಕೂರು ಮಹಾನಗರ ಪಾಲಿಕೆ ನಿರ್ಲಕ್ಷ್ಯ ಎಷ್ಟರ ಮಟ್ಟಿಗೆ ಎದ್ದು ಕಾಣ್ತಾ ಇದೆ ಅಂತ. ಇದೇ ಫುಟ್ಪಾತ್ನಲ್ಲಿ ಸಾರ್ವಜನಿಕರು ಓಡಾಡುವಂತಹ ಫುಟ್ಪಾತ್ನಲ್ಲಿ ರಾಶಿ ರಾಶಿ ಕಸ ಬೀಳ್ತಾ ಇದೆ. ಆದರೂ ತುಮಕೂರು ಮಹಾನಗರ ಪಾಲಿಕೆ ಇದನ್ನು ಕಣ್ಣಿಗೆ ಕಾಣ್ತಾನೆ ಇಲ್ಲ, ನಮಗಿದು ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಕುಂತಿರುವಂಥದ್ದು. ಇದೇ ಫುಟ್ಪಾತ್ನಲ್ಲಿ ಸಾಕಷ್ಟು ಜನರು ವ್ಯಾಪಾರ ಮಾಡ್ತಾ ಇದ್ರು. ಆ ವ್ಯಾಪಾರಸ್ಥರನ್ನ ಈಗಾಗಲೇ ಬೇರೆ ಕಡೆಗೆ ಸ್ಥಳಾಂತರ ಮಾಡಿರುವಂಥದ್ದು. ಸ್ಥಳಾಂತರ ಮಾಡಿ ಅಲ್ಲೇ ಹದಿನೈದು ದಿನ ಕಳೀತಾ ಬಂದರೂ ಕೂಡ ರಾಶಿ ರಾಶಿ ಕಸ ಬಿದ್ದಿದೆ. ಹದಿನೈದು ದಿನದಿಂದ ಇಷ್ಟೇ ಕಸ ಬಿದ್ದಿದ್ರು ತುಮಕೂರು ಮಹಾನಗರ ಪಾಲಿಕೆ ಇದಕ್ಕೂ ನಮಗೂ ಸಂಬಂಧ ಇಲ್ಲ, ನಾವು ವ್ಯಾಪಾರಸ್ಥರನ್ನು ಸ್ಥಳಾಂತರ ಮಾಡಿದ್ದೇವೆ, ಸಾರ್ವಜನಿಕರು ಸಂಚರಿಸ್ಬೋದು. ಈ ಜಾಗದಲ್ಲಿ ಫುಟ್ಪಾತ್ನಲ್ಲಿ ಸಾರ್ವಜನಿಕರು ಸಂಚರಿಸಲು ಸಾಧ್ಯವೇ? ನಿಜಕ್ಕೂ ಸಹ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು ಎಷ್ಟು ಸಮಸ್ಯೆ ಇದೆ. ಯಾವ ಪುರುಷಾರ್ಥಕ್ಕೆ ನೀವು ಇದನ್ನೆಲ್ಲ ಅವ್ರನ್ನೆಲ್ಲ ಕ್ಲಿಯರ್ ಮಾಡಿಸಿದ್ರಿ? ಯಾಕೆ ನಿಮಗೆ ಸಾರ್ವಜನಿಕರು ಓಡಾಡಬೇಕಪ್ಪ, ಟ್ರಾಫಿಕ್ ಸಮಸ್ಯೆ, ಫುಟ್ಪಾತ್ನಲ್ಲಿ ಸಾರ್ವಜನಿಕರು ಓಡಾಡಬೇಕು, ರಸ್ತೆಯಲ್ಲಿ ಹೋದರೆ ಅವ್ರಿಗೆ ಅಪಘಾತ ಆಗುತ್ತೆ ಅಂತ ಫುಟ್ಪಾತ್ ವ್ಯವಸ್ಥೆ ಮಾಡಿರುವಂಥದ್ದು ಏನಕ್ಕೆ ಯೂಸು? ಫುಟ್ಪಾತ್ ಮಾಡು ಕೂಡ ಏನಕ್ಕೆ ಯೂಸು? ಕಸ ಬೀಳ್ತಾ ಇದ್ರು ತುಮಕೂರು ಮಹಾನಗರ ಪಾಲಿಕೆ ಕಣ್ಣಿಗೆ ಕಾಣ್ತಾ ಇಲ್ವಾ? ನಾವೇನು ದಿನನಿತ್ಯ ಕ್ಲೀನ್ ಮಾಡ್ತೀವಿ, ದಿನನಿತ್ಯ ಏನು ನಾವು ದಿನನಿತ್ಯ ಕಸ ಎತ್ಕೊಂಡು ಹೋಗ್ತಾರೆ ನಮ್ಮ ಗಾಡಿಯವರು ಅಂತ ಸಾರಿ ಸಾರಿ ಹೇಳುವಂತಹ ತುಮಕೂರು ಮಹಾನಗರ ಪಾಲಿಕೆಯವರು ಯಾಕೆ ಇದನ್ನೆಲ್ಲ ಕ್ಲೀನ್ ಮಾಡ್ತಾ ಇಲ್ಲ? ಏನು ಚರಂಡಿ ಒಳಗಿದ್ದಂಥ ಕಸವನ್ನು ನೀವೇ ತೆಗೆದು ಹೊರಗೆ ಹಾಕುವ ಕೆಲಸ ಮಾಡಿದ್ದಾರೆ, ಅದನ್ನು ಎತ್ತಿ ಬೇರೆ ಕಡೆಗೆ ಸ್ಥಳಾಂತರ ಮಾಡುವಂತಹ ಮನಸ್ಥಿತಿ ನಿಮಗಿಲ್ವಾ? ಫುಟ್ಪಾತ್ನಲ್ಲಿ ಸಾರ್ವಜನಿಕರು ದಿನನಿತ್ಯ ಓಡಾಡ್ತಾ ಇರ್ತಾರೆ, ರೋಗ ರುಜಿನ ಆಗ್ಬೋದು, ನಿತ್ಯ ಬರ್ತಾ ಇದೆ. ಆದರೆ ಯಾಕೆ ತುಮಕೂರು ಮಹಾನಗರ ಪಾಲಿಕೆ ಇದೆಲ್ಲ ಕಣ್ಣಿಗೆ ಕಾಣ್ತಾ ಇಲ್ವಾ? ಏನು ಸ್ಥಳಾಂತರ ಮಾಡಿದ್ರೆ ವ್ಯಾಪಾರಸ್ಥರನ್ನ, ಆದರೆ ಈಗ ಇಲ್ಲಿರುವಂತಹ ಕಸದ ಸಮಸ್ಯೆಗೆ ಯಾವಾಗ ಮುಕ್ತಿ ಕೊಡ್ತೀರಾ? ತುಮಕೂರು ಮಹಾನಗರ ಪಾಲಿಕೆ ಇಂತಹ ಸಣ್ಣ ಸಣ್ಣ ವಿಷಯವನ್ನು ಸಹ ಗಂಭೀರವಾಗಿ ಪರಿಗಣಿಸಬೇಕು, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು praja shakthi tv ಕಳಕಳಿ.
ಫುಟ್ಪಾತ್ನಲ್ಲಿ ವ್ಯಾಪಾರಸ್ಥರನ್ನ ಸ್ಥಳಾಂತರ ಮಾಡಿದ್ದಕ್ಕೆ ಸ್ಥಳೀಯ ನಿವಾಸಿಗಳು ಖುಷಿಯಾಗಿದ್ರು. ಆದ್ರೆ ಅಂದುಕೊಂಡಿದ್ದು ಒಂದು, ಆಗಿದ್ದೇ ಒಂದು ಎಂಬಂತಾಗಿದೆ. ಚರಂಡಿಯಲ್ಲಿದ್ದ ಕಸವನ್ನ ಹೊರತೆಗೆದು ವಿಲೇವಾರಿ ಮಾಡದೆ ಅಲ್ಲಿಯೇ ಬಿಟ್ಟು ಪಾಲಿಕೆ ಸಿಬ್ಬಂದಿ ನಿರ್ಲಕ್ಷ್ಯ ವಹಿಸಿದೆ. ಇದರಿಂದ ವಾಸನೆಯಲ್ಲಿಯೇ ಓಡಾಡುವ ದುಸ್ಥಿತಿ ಇದೆ ಎಂದು ಸಾರ್ವಜನಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ.
ಸರ್ ನೋಡಿ ಸರ್, ಇಲ್ಲಿ ಎಲ್ಲ ವ್ಯಾಪಾರ ಮಾಡ್ತಾಯಿದ್ರು ಜನಗಳನ್ನೆಲ್ಲ, ಇಲ್ಲಿ ಎಲ್ಲನೂ ಎತ್ತಿಸಿದ್ದು ಎಲ್ಲ ಇದು ಮಾಡಿದ್ರು. ಎಸ್ಸಾದ ಮೇಲೆ ಈ ಕಸನೆಲ್ಲ ಬಿದ್ದಿರೋದನ್ನ ಇನ್ನೂವರೆಗೂ ಎತ್ತಿಸಿಲ್ಲ. ಇಲ್ಲಿ ಫುಟ್ಪಾತ್ ಮೇಲೆ ಹಾಕಿರೋದ್ರಿಂದ ದುರ್ವಾಸನೆ ವಾಸನೆ.
ಎಷ್ಟು ದಿನ ಆಯ್ತು ಸರ್?
ಇದು ಹಾಕಿ ಒಂದು ವಾರ ಆಯಿತು. ಒಂದು ವಾರದಿಂದ ನೋಡಿ ಈ ಥರ ತೆಗೆದು ಮೇಲೆ ಎಸ್ತವ್ರೆ ಹೊರತು ಇವನ್ನ ಕ್ಲೀನ್ ಮಾಡಿಸಿಲ್ಲ. ಇಲ್ಲಿ ಹೋಗೋರು ಬರೋರೆಲ್ಲ ಟಾಯ್ಲೆಟ್ಗೆ ಇಲ್ಲಿ ಮೊದಲೇ ವ್ಯವಸ್ಥೆ ಇಲ್ಲ, ಎಲ್ಲೂ ಇಲ್ಲ ಅಂದ್ರೆ ಅಲ್ಲೇ ಹೋಗ್ತಾರೆ, ದುರ್ವಾಸನೆ ಬೀರುತ್ತೆ.
ಈಗಲೂ ತೊಂದರೆ ಆಗ್ತಾ ಇದೆ.
ಈಗಲೂ ತೊಂದರೆ ಆಗ್ತಾಯಿದೆ. ಪೊಲೀಸ್ನವ್ರು ಅದೇನೋ ಸಿಗ್ನಲ್ದೇನೋ ತಂದಿಕ್ಕಿದ್ರು ಆ ಮೂಲೆಯಲ್ಲಿ ನೋಡಿ ಕಟ್ಟಿಕ್ಕವ್ರೆ, ಅದು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಅಲ್ಲೇ ಬಿಟ್ಟವ್ರು, ಅದನ್ನೇ ಎತ್ಕೊಂಡು ಹೋಗಿಲ್ಲ.
ಆಮೇಲೆ ಅಲ್ಲೊಬ್ಬರು ವಾಸ ಮಾಡ್ತಾ
ಅಲ್ಲೂ
ಆಯ್ತಾಯ್ತು.
ಇದ್ದಾರೆ.
ಅದರೊಳಗೆ ರಾತ್ರಿ ಹೊತ್ತು ಒಬ್ಬರು ವಾಸ ಮಾಡ್ತಾರೆ ನೋಡಿ, ಅಲ್ಲೇ ಅದರಲ್ಲೇ ವಾಸ ಮಾಡ್ತಾರೆ. ಈ ಕಸ ಸಮಸ್ಯೆ ಜಾಸ್ತಿ, ಓಡಾಡೋಕ್ಕಾಗಲ್ಲ.
ಒಟ್ಟು ಕಸ ಸಮಸ್ಯೆ ಜಾಸ್ತಿ ಆಗ ಪಾಲಿಕೆ ಅವ್ರ ದಿನ ಬರಲ್ವಾ ಅಂತ.
ಪಾಲಿಕೆಯವ್ರು ಯಾರೂ ಬರಲ್ಲ ಸರ್. ಬಂದ್ರು ಬಂದು ಏನು ಒಂದು ಗಂಟೆ ಬರ್ತಾರೆ, ಎದುರಿಸ್ತಾರೆ, ಹೋಯ್ತಾರೆ. ಪ್ರತಿದಿನ ಯಾರೂ ಇರಲ್ಲ.
ಈಗ ಅಂಗಡಿಯವ್ರು ಎಂತಿಸಿದ್ರಿ ಕಸನೂ ಕ್ಲೀನ್ ಮಾಡಿ ಸಾರ್ವಜನಿಕರಿಗೆ ಅಂತ
ಹೌದು, ಕಸ ಅಟ್ಲೀಸ್ಟ್ ಕಸನ ಎತ್ತಿಸ್ಬೇಕು ತಾನೆ. ನೋಡಿ ಎಷ್ಟೊಂದು ಕಸ ಇದೆ, ಎಲ್ಲ ಇದೆ. ಕಸ ಎತ್ತಕ್ಕೆ ಇದು ಇದುವರೆಗೂ ಪ್ರಯತ್ನ ಪಟ್ಟಿಲ್ಲ ಅವರು.
ನೋಡಿ ಸರ್, ಇಲ್ಲಿ ಹೆಂಗೋ ಬಡಬಗ್ರು ಜೀವನ ಮಾಡ್ಕೊತಿದ್ರು, ಅದನ್ನು ಎತ್ಸಿದ್ರು ಫುಟ್ಪಾತು ಜಾಗ ಇಲ್ಲ ಅಂತ ಹೇಳಿ ತಿರುಗಿ ಫುಟ್ಪಾತ್ನಾಗೆ ಹಾಕವ್ರೆ.
ತಡೀರಿ ತಡೀರಿ,
ಕಸ
ಈಗೇನು ಕಸನ ಕಸ ಆಗಲೇ ಇದು ಎರಡನೇ ವಾರ, ಈಗಲೂ ಸಮಸ್ಯೆನೇ, ಯಾರೂ ಎತ್ಸಿಲ್ಲ.
ಈಗಲೂ ಸಮಸ್ಯೆ.
ಬ ಈಗ ಅವ್ರು ಹೆಂಗೋ ಜೀವನ ಮಾಡ್ಕೊಂಡು ಹಿಂದಕ್ಕೆ ನೀವು ಹಾಕ್ಕೊಂಡು ಜಾಗ ಬಿಡಿ ಅಂದಿದ್ರೆ ಬಿಟ್ಟಿರೋರು, ಅವ್ರದ್ದು ತಪ್ಪಿದೆ, ನಾ ಇಲ್ಲ ಅಂತ ಹೇಳಲ್ಲ.
ಒಟ್ಟು ಅವ್ ಒಟ್ಟು ಅವ್ರದ್ದು ಎತ್ತಿ ಕಸನೂ ಕ್ಲೀನ್ ಮಾಡಿ ಅಂತ.
ಕ್ಲೀನ್ ಮಾಡಿ ಅದನ್ನು ಬಿಟ್ಬಿಟ್ಟು ನೋಡಿ ಹಿಂಗೆ ಕಸ ಹಾಕಿ ನೋಡಿ ಗಲೀಜ. ಹಾಂ, ನೀವೇ ನೋಡಿ, ಪ ಇದು ಪಾಲಿಕೆ ನಿರ್ಲಕ್ಷ್ಯ ಇದು.
ಇದು ಒಟ್ಟು ಪಾಲಿಕೆ ಅವ್ರ ಪಾಲಿಕೆ ಅವ್ರ ನಿರ್ಲಕ್ಷ್ಯ.
ಯಾರು ಇದಕ್ಕೆ ಪ ಎಲ್ಲ ಕಾರ್ಪೊರೇಟ್ರೆಲ್ಲ ಆಗೋದ್ರಲ್ಲ, ಈಗ ಇವರು ಕಮಿಷನ್ರು ಇವರೆಲ್ಲ ಸೇರ್ಕೊಂಡು ಇದನ್ನೆಲ್ಲ ಎತ್ತಿಸ್ಬೇಕು. ಅವ್ರು ಯಾರು ಎತ್ತಿಸಿಲ್ಲ. ಯಾರೋ ಒಂದಿಬ್ಬರನ್ನ ಬಿಡ್ತಾರೆ, ಸಂಜೆ ಹೊತ್ತು ಇಲ್ಲಿ ಗಾಡಿ ತೆಳ್ಳಾಡೋರ್ನ ಏ ಇಲ್ಲಿ ಅಂಗಡಿ ಇಕ್ಬೇಡಿ ಅಂತಾರೆ. ನೋಡಿ ಕಸ ಎತ್ತಿಸೋಕ್ಕಾಗಲ್ವ ಸರ್? ನೋಡಿ ಏಕೈತೆ ನೋಡಿ ಸರ್, ನೋಡಿ ಅಲ್ಲಿ ಅವ್ನು ಮನೆ ಮಾಡ್ಕೊಂಡವ್ರೆ ಯಾರೋ.
ಹದಿನೈದು ದಿನ ಆಗೋಯ್ತು.
ಸ್ಮಾರ್ಟ್ ಸಿಟಿ ಅಂತಾರೆ ತುಮಕೂರ್ನ.
ಎಲ್ಲಿ ಸರ್ ಸ್ಮಾರ್ಟ್ ಸಿಟಿ? ಹೆಸರು ಸ್ಮಾರ್ಟ್ ಸಿಟಿ ಅಷ್ಟೇ, ಯಾ ಇದು ಗಲೀಜ್ ಸಿಟಿ.
ಗಲೀಜು, ಗಲೀಜು ಸಿಟಿ.
ಹಾಂ, ಸುಮ್ಮನೆ ಅವ್ರು ಯಾರೂ ಬರಲ್ಲ ಇಲ್ಲಿ, ಯಾರೂ ಬರಲ್ಲ, ಮುನ್ಸಿಪಾಲ್ಟಿಯವ್ರು ಯಾರೂ ಬರಲ್ಲ ಸರ್.
ಚುನಾಯಿತ
ಅಲ್ಲ ಸರ್, ಹೋಗ್ಲಿ,
ಚುನಾಯಿತ ಪ್ರತಿನಿಧಿಗಳು ಇಲ್ಲ, ಯಾರೂ ಇಲ್ಲ, ಈ ಹಾಲಿ ಇರೋರು ಬರ್ತಾ ಇಲ್ಲ.
ಪ್ರತಿನಿಧಿಗಳಿಲ್ಲ, ಅಧಿಕಾರಿಗಳು ಇಲ್ಲ.
ಹಾಂ, ಪು ಫುಟ್ಪಾತು ಓಡಾಡೋಕ್ಕಿರೋದು ನೋಡಿ, ಕಸ ಹಾಕ್ಯಾರೆ, ಓಡಾಡೋಕ್ಕಾಗುತ್ತಾ ಸರ್ ಅಲ್ಲಿ?
ಫುಟ್ಪಾತ್ನ ಫುಟ್ಪಾತ್ನ
ನೋಡಿ ನೀವೇ ತಾವೇ ನೋಡಿ ಒಂದ್ಸಲಿ ನೋಡಿದ್ರೆ ನೀವೇ ಹೇಳ್ತೀರ ಏನು ಅಂತ.
ಇನ್ನಾದ್ರೂ ಪಾಲಿಕೆ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಫುಟ್ಪಾತ್ನಲ್ಲಿದ್ದ ಕಸದ ಸಮಸ್ಯೆಗೆ ಮುಕ್ತಿ ಕೊಡಿಸ್ತಾರೋ ಅಥವಾ ಕಸ ಇದ್ರೂ ಕ್ಯಾರ್ ಮಾಡದೆ ಕಣ್ಣಿದ್ದು ಕುರುಡರಂತೆ ವರ್ತಿಸ್ತಾರೋ ಕಾದ್ ನೋಡ್ಬೇಕಾಗಿದೆ.
ಕ್ಯಾಮ್ರಾ ಪರ್ಸನ್ ಸಂಜಯ್ ಜೊತೆ ದೀಪಕ್, praja shakthi TV, Tumakuru.